ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಈ ಕಥೆಗಳನ್ನು ಕಥಾರೂಪವಾಗಿಯೇ ನೋಡ್ಬೇಕಂತ ನಾನು ಹೇಳ್ತಾ ಇರ್ತೇನಲ್ಲ, ದಯಮಾಡಿ ಹಾಗೆ ನೋಡ್ರಿ. ಒಬ್ಬ ಕಳ್ಳ ರಾತ್ರಿ ಕಳ್ತನ ಮಾಡ್ಲಿಕ್ಕೆ ಹೋದ. ರಾತ್ರಿ 2 ಗಂಟೆ ಸಮಯ. ಒಂದು ಮನೆ ಕಳ್ತನ ಮಾಡ್ಬೇಕಂತೇಳಿ ಮೊದಲೇ ಎಲ್ಲ ರೇಖೆ ಮಾಡಿದ್ದ. ಆ ಮನೆ ಗೇಟ್ ತೆಕ್ಕೊಂಡು ಒಳಗಡೆ ಹೋದ. ಅಲ್ಲಿ ಒಂದು ನಾಯಿ ಮಲಗಿತ್ತು, ದೊಡ್ಡ ನಾಯಿ. ಅವನಿಗೆ ಸ್ವಲ್ಪ ಭಯ ಆಯಿತು, ನಾಯಿ ಇದೆ ಒದರ್ತದೇನೋ ಅಂಥೇಳಿ. ಅದು ಒದರಲಿಲ್ಲ. ಗೇಟ್ ತೆಗೆದು ಸಪ್ಪಳಾದರೂ ಒದರಲಿಲ್ಲ, ಒಳಗೆ ಹೋದರೂ ಒದರಲಿಲ್ಲ, ಸುಮ್ಮನೆ ಮಲಗಿತ್ತು. ಅದಕ್ಕೆ 4 ಬಿಸ್ಕೆಟ್ಗಳನ್ನು ತೆಗೆದು ಹಾಕಿದ. ಜೋರಾಗಿ ಒದರ್ಲಿಕ್ಕೆ ಚಾಲು ಮಾಡಿತು. ಅವನಿಗೆ ಆಶ್ಚರ್ಯ, ನಾನು ಗೇಟ್ ತೆಗೆದಾಗ ಒದರಲಿಲ್ಲ, ಒಳಗೆ ಬಂದಾಗ ಒದರಲಿಲ್ಲ, ಬಿಸ್ಕೆಟ್ ಹಾಕಿದಾಗ ಯಾಕೆ ಒದರಿತು? ನಾಯಿ ಕೇಳ್ದ, ಏನಪ್ಪಾ ನಾನು ಹೋಗ್ತೀನಿ, ಏನು ಕಳ್ತನ ಮಾಡ್ಲಿಕ್ಕೆ ಬಂದೀನಿ, ಹೋಗ್ತೀನಿ, ಆದ್ರೆ ನನಗೊಂದು ಪ್ರಶ್ನೆಗೆ ಉತ್ತರ ಹೇಳು. ನಾನು ಗೇಟ್ ತೆಗೆದಾಗ ಒದರಿಲ್ಲ, ಒಳಗೆ ಬಂದಾಗ ಒದರಿಲ್ಲ, ಬಿಸ್ಕೆಟ್ ಹಾಕಿದ್ರೆ ಯಾಕೆ ಒದರಿದಿ? ಆ ನಾಯಿ ಹೇಳಿದ ಮಾತು, ನೋಡಪ್ಪ, ನೀನು ಗೇಟ್ ತೆಗೆದಾಗ ಒಳಗೆ ಬಂದಾಗ ನಾನು ಇವರು ಬಂಧುಗಳಿರ್ಬೋದು ಅನ್ಕೊಂಡಿದ್ದೆ, ವಿನಾಕಾರಣ ನಂಗೆ ಫ್ರೀಯಾಗಿ ಏನೋ ಕೊಡ್ಲಿಕ್ಕತ್ತಿ, ಫ್ರೀ ಬಿಸ್ಕೆಟ್ ಹಾಕ್ಲಿಕ್ಕತ್ತಿ, ನಾನು ಅವಾಗ ಅನಿಸ್ತು ನೀನು ನಂಬರ್ 1 ಕಳ್ಳ ಇದ್ದಿದ್ದಿ, 100% ಕಳ್ಳ ಇದ್ದಿದ್ದಿ ಅಂತ ನನಗೆ ಅನಿಸ್ತು, ಅದಕ್ಕೆ ಒದರಿದೆ. ನೋಡ್ರಿ, ಈ ನಾಯಿಯ ಬುದ್ಧಿ ಎಷ್ಟಿದೋ ಇವತ್ತಿನ ದಿವಸ ಮನುಷ್ಯರಲ್ಲಿ ಇಲ್ದಂಗೆ ಆಗಿ ಹೋಗ್ತಾ ಇದೆ. ಬಹಳಷ್ಟು ಜನರಿಗೆ ಫ್ರೀ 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 ಕೊಟ್ಟಗಳಿಗೆ ರಾಜಕೀಯ ಸರ್ಕಾರ, ನೀವೇ ಸರ್ಕಾರ ಆಗ್ರಿ. ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಅಲ್ಲಿ RJDದವ್ರು ಮ್ಯಾನಿಫೆಸ್ಟೋದಾಗ ಇಟ್ಟಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಪ್ರತಿ ಕುಟುಂಬಕ್ಕೆ ಒಂದು ಸರ್ಕಾರಿ ಉದ್ಯೋಗ, ಪ್ರತಿ ಕುಟುಂಬಕ್ಕೊಂದು. 2 ಕೋಟಿ 90 ಲಕ್ಷ ಕುಟುಂಬಗಳವ ಬಿಹಾರ್ನಲ್ಲಿ. ಈಗ ಬಿಹಾರ್ ಪೂರ್ಣ ನಡೆಸಲಿಕ್ಕೆ 60 ಲಕ್ಷ ಉದ್ಯೋಗಗಳು ಸಾಕಾಗುತ್ತಂತ. ಆದರೆ 75 ಲಕ್ಷ ಉದ್ಯೋಗಗಳು ಆಲ್ರೆಡಿ ಕೊಟ್ಟು ಬಿಟ್ಟಿದ್ದಾರೆ. ಅಂದ್ರೆ 15 ಲಕ್ಷ ಜನರು ಎಕ್ಸ್ಟ್ರಾ ಉದ್ಯೋಗಿಗಳಿದ್ದಾರೆ ಸ್ಟೇಟ್ ಗೌರ್ಮೆಂಟ್ನಲ್ಲಿ. ಈತ ಹೇಳ್ತಾನೆ 2 ಕೋಟಿ 90 ಲಕ್ಷ ಮಂದಿಗೆ ಉದ್ಯೋಗ ಕೊಡ್ತೀನಿ ಅಂತ. ಒಬ್ಬ ಮನುಷ್ಯಗೆ 15,000 ರಿಂದ 20,000 ಪಗಾರ ಕೊಟ್ಟು ಗೌರ್ಮೆಂಟ್ ಉದ್ಯೋಗ ಕೊಟ್ರ 30 ಲಕ್ಷ ಕೋಟಿ ರೂಪಾಯಿ ಬೇಕಂತ. ಅವರು ಬಜೆಟೇ 13 ಲಕ್ಷ ಕೋಟಿ ಅದಂತ, 30 ಲಕ್ಷ ಕೋಟಿ ಎಲ್ಲಿ ತರ್ತಾರೆ ಹೇಳ್ಬಿಡ್ತಾರೆ. ಅದ್ರದ್ದು ಅನುಭವ ನಾವು ಮಾಡ್ಲಿಕ್ಕತ್ತೀವಿ. ಬಿಹಾರದವ್ರು ಈಗ ಪಾಪ ಯಾವ ಗೌರ್ಮೆಂಟ್ ಆರಿಸ್ತಾರೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ನಾವು ಕರ್ನಾಟಕ ಮತ್ತು ತೆಲಂಗಾಣದವರು ಅನುಭವ ಮಾಡ್ತಾ ಇದ್ದೀವಿ. Free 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 free. ಈ ವಿಷಯಕ್ಕೆ ಒಂದು ಮಾತನ್ನು ಒಪ್ಪಬೇಕು. ನಮ್ಮ ತೆಲಂಗಾಣದ ಮುಖ್ಯಮಂತ್ರಿಗಳು ಬಹಳ ಲೈಕ್ ಮಾಡ್ತೀನಿ ನಾನು, ಕರೆಕ್ಟ್ ಮಾತಾಡಿಬಿಟ್ರು ಅವ್ರು ಮೊನ್ನೆ. ಆತ ಹೇಳ್ದ, ನನಗೆ ಬರೋದು 18 ಲಕ್ಷ ಕೋಟಿ ರೂಪಾಯಿ, 6 ಲಕ್ಷ ಕೋಟಿ ರೂಪಾಯಿ ಜೀತಗಳು ಕೊಡ್ಲಿಕ್ಕೆ ಹೋಗ್ತದೆ, 6 ಲಕ್ಷ ರೂಪಾಯಿ ಕೊಟ್ಟು ಬಡ್ಡಿ ಕಟ್ಲಿಕ್ಕೆ ಹೋಗ್ತದೆ, 6 ಲಕ್ಷ ರೂಪಾಯಿ ಸರ್ಕಾರ ನಡೆಸಲಿಕ್ಕೆ ಪಗಾರಗಳು ಕೊಡ್ಲಿಕ್ಕೆ ಹೋಗ್ತದೆ, ನನ್ನ ಹತ್ರ ಏನೂ ರೊಕ್ಕ ಇಲ್ಲ.
ನಾನು ಬೇರೆ ಕಡೆ ಸಾಲ ತರಬೇಕಂದ್ರೆ ಸಾಲ ಹುಟ್ಟುತ್ತಾ ಇಲ್ಲ. ದಿಲ್ಲಿಗೆ ಹೋದ್ರೆ ಯಾವ ಮಂತ್ರಿ ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ. ದಿಲ್ಲಿಗೆ ಹೋದ್ರೆ ನನ್ನ ಚಪ್ಪಲಿ ಕಳ್ಳಗೆ ಹೇಗೆ ನೋಡ್ತಾರೆ, ಎತ್ತಿಕೊಂಡು ಹೋಗ್ಲಿಕ್ಕೆ ಬಂದ ಕಳ್ಳಗೆ ಹೇಗೆ ಇದೇ ಶಬ್ದಗಳು, ಚಪ್ಪಲಿ ಕಳ್ಳಗೆ ನೋಡಿದಂಗೆ ನನ್ನ ನೋಡ್ತಾ ಇದ್ದಾರ, ನಾನು ಏನು ಮಾಡಲಿ? ಜನರು ಕೇಳಿದ್ರು, ಮತ್ತು ನೀವೇ ಹೇಳಿದ್ರಲ್ಲ, ಎಲ್ಲಿವರೆಗೆ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೆ ಮೋಸ ಮಾಡ್ತಕ್ಕಂಥ ನಮ್ಮವ್ರು ಇರ್ತಾರ ರಾಜಕೀಯದಲ್ಲಿ. ಅದು ನನ್ನ ತಪ್ಪಲ್ಲ, ನಿಮ್ಮ ತಪ್ಪು. ಇದು ತೆಲಂಗಾಣದ ಮುಖ್ಯಮಂತ್ರಿ ಓಪನ್ ಆಗಿ ಹೇಳಿದ ಮಾತು. ಆ ವಿಡಿಯೋಗಳು ನನ್ನ ಹತ್ರ ಬೇಕಿದ್ರೆ ಕಳಿಸ್ತೀನಿ. ನೋಡ್ರಿ, ಎಷ್ಟು ಆಶ್ಚರ್ಯ. ನಮ್ಮಲ್ಲಿ ರೋಡ್ಗಳಿಲ್ಲ, ಶಾಲೆ ಬಿಲ್ಡಿಂಗ್ಗಳಾಗ್ತಾ ಇಲ್ಲ, ಸ್ಕೂಲ್ ಬಿಲ್ಡಿಂಗ್ ಆಗ್ತಾ ಇಲ್ಲ, ಹಾಸ್ಪಿಟಲ್ಸ್ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಜನರು ಅನೇಕ ತೊಂದರೆಗಳಲ್ಲಿದ್ದಾರೆ. ನಿನ್ನೆ ತಾಂಡೂರು ಟು ಹೈದರಾಬಾದ್ ಒಂದು ಬಸ್ ಆಕ್ಸಿಡೆಂಟ್ನಲ್ಲಿ 19 ಜನ ತೀರ್ಕೊಂಡ್ರು. ಕರ್ನೂಲ್ದಲ್ಲಿ ತೀರ್ಕೊಂಡ್ರು. ನಿನ್ನೆ ಸೋಮವಾರ ದಿವಸ ಮಂಡೇ ಇಲ್ಲಿ ನಮ್ಮಲ್ಲಿ ತಾಂಡೂರು ಟು ಹೈದರಾಬಾದ್ ಹೋಗೋ ಬಸ್ಸು ಅಲ್ಲಿ ಇವತ್ತು ನಿಂತು ಪೋಸ್ಟ್ ಮಾರ್ಟಮ್ ಇದರಲ್ಲಿ ಯಾರು ಮಿನಿಸ್ಟ್ರುಗಳು ಅವರು ಬಂದ್ರೆ ಮಾತಾಡ್ತಾ ಒಬ್ಬ ಮನುಷ್ಯ ಆವೇದನೆ ಅಂತ ಹೇಳಿಕತ್ತಾನ, ಸೊಳೆ ಮಕ್ಕಳೇ, ನಿಮ್ಮ ಸಲುವಾಗಿ ನಮ್ಮ 19 ಮಂದಿ ಸತ್ರು, ನೀವು ರೋಡ್ಗಳನ್ನು ಮಾಡಲಿಲ್ಲ, ಏಸು ವರ್ಷಲಿಂದ ಸಂಕುಚಿತವಾದಂಥ ರೋಡು, ಹೆಸರು ಹೈವೇ ಇಟ್ಟಿದ್ದೀರಿ, ಸಣ್ಣ ರೋಡ್ ಅದ, ಆ ರೋಡಿಗೆ ಒಬ್ರಿಗೊಬ್ರು ಹೋಗುವಾಗ ಟಿಪ್ಪರ್ ಲಾರಿ ಟಕ್ಕರ್ ಹೊಡೆದು ಅದ್ರ ಮ್ಯಾಲೆ ಬಿದ್ದು ಕಂಕರೆಲ್ಲ ಒಳಗೆ ಬಿದ್ದು 19 ಜನರು ಸತ್ರು. ನಮ್ಮ ಸಾವಿಗೆ ನೀವೇ ಕಾರಣಗಳು, ನಮ್ಮ ಸಾವಿಗೆ ನೀವು ಮಂತ್ರಿಗಳೇ ಕಾರಣಗಳು ಅಂಥೇಳಿ ಜೋರು ಜೋರಾಗಿ ಹೇಳಿ ವಿಡಿಯೋದಲ್ಲಿ ಇವತ್ತೆಲ್ಲ ರಿಲೀಸ್ ಆಗ್ಯದ. ಅವನು ಅಳ್ತಾ ಇದ್ದಾನೆ. ರೋಡ್ ಆಗ್ತಾ ಇಲ್ಲ, ಬಿಲ್ಡಿಂಗ್ ಆಗ್ತಾ ಇಲ್ಲ, ಶಾಲೆಗಳು ಆಗ್ತಾ ಇಲ್ಲ, ಹಾಸ್ಪಿಟಲ್ಸ್ ಆಗ್ತಾ ಇಲ್ಲ, ಎಲ್ಲ ಫ್ರೀ ಫ್ರೀ ಫ್ರೀ. ನಮ್ಮಲ್ಲಿ ನಿನ್ನೆ ಮಂತ್ರಿ ಹೇಳಿದ, ನಾನು 1 ತೊಲೆ ಬಂಗಾರ 1 ಲಕ್ಷ ರೂಪಾಯಿ ಮದುವೆ ಮಾಡಿಕೊಂಡು ಬಡವರಿಗೆ ಕೊಡ್ತೀನಿ ಅಂತ ಹೇಳಿದ್ದೆ, ನನಗೆ ಕೊಡೋದಾಗೋದಿಲ್ಲ, ಬಂಗಾರದ ರೇಟು 1.5 ಲಕ್ಷ ರೂಪಾಯಿ ಆಗ್ಯದ, ನಾನು ಹೇಳಿದ್ದು ಖರೆ ಆದರೂ ಕೊಡೋದಾಗೋದಿಲ್ಲ. ಇನ್ನೊಬ್ಬ MLA, Congress MLA ಹೇಳ್ತಾನ, ನಮಗೆ ಊರಿಗೆ ಹೋಗ್ಬೇಕಂದ್ರೆ ಭಯ ಆಗ್ಯದ, ಜನರು ಎಲ್ಲಿ ಹೊಡಿತಾರ ಅಂಬಷ್ಟ್ರ ಮಟ್ಟಿಗೆ ನಮಗೆ ಭಯ ಆಗ್ಯದ, ಯಾರು ಕೇಳಿದ್ರು ರೋಡ್ ಕೇಳ್ತಾರ, ಬಿಲ್ಡಿಂಗ್ ಕೇಳ್ತಾರ, ನನ್ನ ಹತ್ರ 1 ರೂಪಾಯಿ ರೊಕ್ಕ ಇಲ್ಲ, ನಾನು MLA ಸುಮ್ಮನೆ ಆಗಿದ್ದೀನಿ ಹೊರತು ಏನೇನೇನೇನು ಒಂದು ನಯ ಪೈಸೆ ನನಗಿಲ್ಲ, ಗೌರ್ಮೆಂಟ್ ನನಗೇನು ಕೊಡ್ತಿಲ್ಲ, ನಾನು ರೂಲಿಂಗ್ ಪಾರ್ಟಿ MLA, ನನ್ನ ಹಣೆ ಬಾರ್ ಈ ಪರಿಸ್ಥಿತಿ ಅದ. ನಮ್ಮ ಇಲ್ಲಿ ಆದಂಥವ್ರು ಮಂತ್ರಿ ಕೂಡ ಬಹಳ ಯೋಗ್ಯ ಮಂತ್ರಿ ಇದ್ದಾನ ನಮ್ಮ ಕಾನ್ಸ್ಟಿಟ್ಯೂನ್ಸಿದು, ಪಾಪ ಒಳ್ಳೆ ಇದ್ದ, ಕೆಲಸ ಮಾಡ್ಬೇಕಂತ ನಾ ರೊಕ್ಕ ಇಲ್ಲ, ಪ್ರತಿ ಊರಿಗೆ ಹೋದ್ರೆ ರೋಡ್ ಕೇಳ್ತಾರೆ, ಬಿಲ್ಡಿಂಗ್ ಕೇಳ್ತಾರೆ, ಎಲ್ಲಿ ತರಬೇಕು? ಇದು ಪರಿಸ್ಥಿತಿ. ಇದು ಕರ್ನಾಟಕದಲ್ಲಿ ಕೂಡ ಅದೇ ಪರಿಸ್ಥಿತಿ, ತೆಲಂಗಾಣದಲ್ಲಿಯೂ ಅದೇ ಪರಿಸ್ಥಿತಿ. ಈ ಪರಿಸ್ಥಿತಿಲಿಂದ ನಾವು ಹೊರಗಾಗ್ಬೇಕಂದ್ರೆ ಒಂದು ಸಣ್ಣ ಕಥೆ ಹೇಳಿ ಮುಗಿಸ್ಬಿಡ್ತೀನಿ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಒಮ್ಮೆ ಅಲ್ಲಿ ಸರ್ಕಾರ 1 ಲಕ್ಷ ಜನರು ಸಿಗ್ನೇಚರ್ ಮಾಡಿ ಒಂದು ಪಿಟಿಷನ್ ಕೊಟ್ಟರು ಗೌರ್ಮೆಂಟಿಗೆ. ಅದು ಏನು ಅಂತಂದ್ರೆ, ನಿಮ್ಮಲ್ಲಿ ಭಯಂಕರ ರೊಕ್ಕದ ಸ್ವಿಸ್ ಬ್ಯಾಂಕ್ನಲ್ಲಿ, ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಪ್ರತಿ ಮನುಷ್ಯಗ ಪ್ರತಿ ತಿಂಗಳಿಗೆ 2 ಲಕ್ಷ ರೂಪಾಯಿ ಪೆನ್ಷನ್ ಫ್ರೀ ಕೊಡ್ರಿ, 18 ವರ್ಷದ ಒಳಗಿದ್ದ ಹುಡುಗರು ಮನೆಯಾಗಿದ್ರೆ 50,000 ರೂಪಾಯಿ ಫ್ರೀ ಕೊಡ್ರಿ, ಇವು ಎರಡು ಫ್ರೀ ಕೊಡ್ರಿ. ಈ ರೀತಿ ಹಂಚಿದ್ರೆ 100 ವರ್ಷ ಹಂಚ್ಬೋದು, ಅಷ್ಟು ದುಡ್ಡದ. ಇಟ್ಕೊಂಡು ಏನು ಮಾಡ್ತೀರಿ? ಇದು ಇಂಟರ್ನೆಟ್ನಲ್ಲಿ ಹೊಡೆದು ನೋಡ್ರಿ, ನಿಮಗೆ ಬರ್ತೈತೆ. ನಾನೇನೋ ಕಲ್ಪನೆ ಮಾಡಿ ಕತೆ ಹೇಳ್ತಾ ಇಲ್ಲ, ಇದು ನಿಜವಾದಂಥ ಸ್ಥಿತಿ. ಅಲ್ಲಿ ಸ್ವಿಸ್ ಬ್ಯಾಂಕ್, ಸ್ವಿಟ್ಜರ್ಲ್ಯಾಂಡ್ ಸಂವಿಧಾನ ಪ್ರಕಾರ 1 ಲಕ್ಷ ಜನರು ಯಾವುದೇ ರೆಪ್ರೆಸೆಂಟೇಷನ್ ಕೊಟ್ರೆ ಅಲ್ಲಿ ವೋಟಿಂಗ್ ಮಾಡಿಸ್ಬೇಕಂತ. ವೋಟಿಂಗ್ ಮಾಡಿಸಿದ್ರು. ನಿಮ್ಗೆ ಆಶ್ಚರ್ಯ ಆಗ್ತದ, 83% ಜನರು, 83% of people ನಮಗೆ ಫ್ರೀಗಳು ಬೇಕಾಗಿಲ್ಲ, ನಮಗೆ ಫ್ರೀ ಬೇಡ. ನಮಗೆ ಫ್ರೀ ಕೊಟ್ಟರೆ ದೇಶ ಭ್ರಷ್ಟೆದ್ದು ಹೋಗ್ತದ, ಹಾಳಾಗಿ ಹೋಗ್ತದ. ನಾಳೆ ಫ್ರೀ ತೊಗೊಂಡ್ರೆ ಬಸ್ ಡ್ರೈವರ್ ಬಸ್ ನಡೆಸ್ಲಿಕ್ಕೆ ಬರೋದಿಲ್ಲ, ಡಾಕ್ಟರ್ ದವಾಖಾನಿಗೆ ಬರೋದಿಲ್ಲ, ಟೀಚರ್ ಸ್ಕೂಲಿಗೆ ಬರೋದಿಲ್ಲ, ಟ್ರೈನ್ ನಡೆಸೋ ಡ್ರೈವರ್ ಟ್ರೈನ್ ನಡೆಸೋದಿಲ್ಲ. ಕೂತಲ್ಲೇ ಸಿಗ್ತದೆ, 10 ಲಕ್ಷ 6 ಲಕ್ಷ ಮನೆಗೆ ಬರ್ತಾವೆ ಯಾಕಂತೇಳಿ ಇದು ಮಾಡ್ತಾರೆ. ದೇಶ ಭ್ರಷ್ಟೆದ್ದು ಹೋಗ್ತದ. ಅದನ್ನು ಎಜುಕೇಷನ್ನಲ್ಲಿ ಹಾಕ್ರಿ, ಅದನ್ನು ರೋಡ್ಗಳಲ್ಲಿ ಹಾಕ್ರಿ, ಅದನ್ನು ಹಾಸ್ಪಿಟಲ್ಗಳು ಕಟ್ರಿ, ಅಂಥವು ಡೆವಲಪ್ಮೆಂಟ್ ಮಾಡಿರಿ. ನಮಗೆ ಫ್ರೀ ಬೇಕಾಗಿಲ್ಲ, ನಾವು ಕಷ್ಟಪಟ್ಟು ದುಡಿದು ತಿಂತೀವಿ ಅಂಥೇಳಿ ಸ್ವಿಟ್ಜರ್ಲ್ಯಾಂಡಿನ 83% ಜನರು ಹೇಳಿದ ಮಾತುಗಳು ಇದು. ನಮ್ಮ ಕರ್ನಾಟಕ, ಆಂಧ್ರ, ನಮ್ಮ ಭಾರತದ ಜನರು ತಿಳ್ಕೋಬೇಕು. ಫ್ರೀ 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 ಎಲ್ಲಿಂದ ಕೊಡ್ತಾರೆ? ಒಂದು ಹಳ್ಳಿಗಳಲ್ಲಿ 600 800 ಪೆನ್ಷನ್ಗಳು, 4-4 ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದಾರೆ. 600 800 ಎಲ್ಲ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, 40 ಎಕರೆ ಹೊಲ ಆದ ಒಕ್ಕಲ್ತನ ಮಾಡಿಸ್ತಾರೆ, ಲಕ್ಷಗಟ್ಟಲೆ ಬೆಳೆ ತೆಗಿತಾರೆ. ಕೆಲವು ಮಂದಿ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದಾರೆ, ತಂದೆಯೊಂದು ಮಕ್ಕಳು. ಕೆಲವು ಮಂದಿ ರೈಲ್ವೆ ಪೆನ್ಷನ್, ಸ್ಟೇಟ್ ಪೆನ್ಷನ್ ತೊಗೋತಾರೆ, ಇದು ಫ್ರೀ ಪೆನ್ಷನ್ ತೊಗೋತಾರೆ. ಅವ್ರಿಗೆ ಯಾರಾದರೂ ಹೇಳಕ್ಕೆ ಹಿಂಗಾದ್ರೆ ನೋಡು ಅಂತ ಹೇಳಿದ್ರೆ ಒದ್ದಿತಾರೆ ಹಾಕಿ, ಮಗನೇ ನನ್ನ ಹೆಸರು ಹೇಳ್ತೇನೆ, ಅವ್ನು ತೊಗೊಂಡಿಲ್ಲ, ಅವನ ಹೆಸರು ಹೇಳು, ಅವನ ಹೆಸರು ಹೇಳು, ನನ್ನ ಹೆಸರು ಹೆಂಗೆ ಹೇಳಿ, ನಿಮ್ಮಪ್ಪಂದೇನು ಗಂಟು ಹೋಗ್ತದೆ, ಕೊಡೋ ಸರ್ಕಾರ, ನೀನೇ ಅವನು ಅಂಬಷ್ಟರ ಮಟ್ಟಿಗೆ ಮೆಂಟಾಲಿಟಿ ಜನರಲ್ಲಿ ಬೆಳೆದು ಬಿಟ್ಟದ. ಇದು ಬದಲಿ ಆಗಬೇಕು. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.